ವೀಕ್ಷಕರೇ, ಗ್ಯಾಸ್ಟ್ರಿಕ್ ಅಥವಾ ಹೊಟ್ಟೆಯುಬ್ಬರ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ನೀವು ನಿರ್ಲಕ್ಷ್ಯ ಮಾಡುತ್ತಿರುವ ಸಣ್ಣ ಲಕ್ಷಣಗಳು ಮಾರಕ ಕರುಳಿನ ಕ್ಯಾನ್ಸರ್ ಆಗಿರಬಹುದು. ಹೌದು ವೀಕ್ಷಕರೇ, ಒಂದು ಕಾಲದಲ್ಲಿ 50 ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಸೀಮಿತವಾಗಿದ್ದ ಕೊಲೋನ್ ಕ್ಯಾನ್ಸರ್ ಅಂದರೆ ಕರುಳಿನ ಕ್ಯಾನ್ಸರ್ ಈಗ 20ರಿಂದ 40 ವರ್ಷದ ಯುವ ಜನರಲ್ಲಿ ವೇಗವಾಗಿ ಹರಡುತ್ತಿದೆ. ವೀಕ್ಷಕರೇ, ಇಂದಿನ ಬದಲಾಗುತ್ತಿರುವ ಜೀವನ ಶೈಲಿ, ಅನಾರೋಗ್ಯಕರ ಆಹಾರ ಪದ್ಧತಿ ಮತ್ತು ಹೆಚ್ಚುತ್ತಿರುವ ಒತ್ತಡದಿಂದಾಗಿ ಈ ರೋಗವು ಯುವಕರ ಮೇಲೆ ಪರಿಣಾಮ ಬೀರುತ್ತಿದೆ. ಇದು ನಿಜಕ್ಕೂ ಕಳವಳಕಾರಿ ವಿಷಯವಾಗಿದೆ. ವೀಕ್ಷಕರೇ, ಹಾಗಾದರೆ ಯುವಜನರು ಈ ಕಾಯಿಲೆಯ ಲಕ್ಷಣಗಳನ್ನು ಹೇಗೆ ಗುರುತಿಸಬೇಕು, ಅದನ್ನ ತಡೆಯಲು ಏನು ಮಾಡಬೇಕು? ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ಈ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ನೋಡೋಣ. ವೀಕ್ಷಕರೇ, ಈ ಒಂದು ಮಾಹಿತಿ ಶೈಕ್ಷಣಿಕ ಉದ್ದೇಶಗಳಿಗಾಗಿ ಮಾತ್ರ. ಯಾವುದೇ ವೈದ್ಯಕೀಯ ಮಾಹಿತಿಗಾಗಿ ಯಾವಾಗಲೂ ಆರೋಗ್ಯ ವೃತ್ತಿಪರರನ್ನ ಸಂಪರ್ಕಿಸಿ. ವೀಕ್ಷಕರೇ, ಈ ಒಂದು ಕಾಯಿಲೆಯ ಆರಂಭಿಕ ಲಕ್ಷಣಗಳನ್ನ ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ಹೌದು ವೀಕ್ಷಕರೇ, ಕರುಳಿನ ಕ್ಯಾನ್ಸರ್ ಅನ್ನ ಆರಂಭದಲ್ಲಿಯೇ ಗುರುತಿಸುವುದು ಜೀವ ಉಳಿಸುವ ಚಿಕಿತ್ಸೆಗೆ ಅತಿ ಅಗತ್ಯ. ವೀಕ್ಷಕರೇ, ಅದರಲ್ಲಿಯೂ ನಾವು ಇವತ್ತಿನ ಈ ವಿಡಿಯೋದಲ್ಲಿ ಹೇಳುವಂತಹ ಪ್ರಮುಖ ಲಕ್ಷಣಗಳನ್ನ ಸಾಮಾನ್ಯ ಸಮಸ್ಯೆ ಎಂದು ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ವೀಕ್ಷಕರೇ, ನಾವು ಹೇಳುವಂತಹ ಮೊದಲ ಲಕ್ಷಣವನ್ನ ನೋಡೋದಾದ್ರೆ ನಿರಂತರ ಹೊಟ್ಟೆ ನೋವು ಮತ್ತು ಸೆಳೆತ. ಪದೇ ಪದೇ ಗ್ಯಾಸ್ಟ್ರಿಕ್ ಹೊಟ್ಟೆ ಉಬ್ಬರ ಹೊಟ್ಟೆಯಲ್ಲಿ ಪದೇ ಪದೇ ಬರುತ್ತಿದ್ದರೆ ಇವು ಸಾಮಾನ್ಯ ಸಮಸ್ಯೆಯಂತೆ ಕಂಡರೂ ಕೂಡಲೇ ವೈದ್ಯರ ಬಳಿ ಪರೀಕ್ಷೆ ಮಾಡಿಕೊಳ್ಳುವುದು ಬಹಳ ಒಳ್ಳೆಯದು. ವೀಕ್ಷಕರೇ, ಹಾಗೆ ಎರಡನೆಯದಾಗಿ ನೋಡೋದಾದ್ರೆ ಕರುಳಿನ ಅಭ್ಯಾಸದಲ್ಲಿ ಬದಲಾವಣೆಗಳು. ನಿಮ್ಮ ಸಾಮಾನ್ಯ ಕರುಳಿನ ಅಭ್ಯಾಸದಲ್ಲಿನ ಬದಲಾವಣೆಯು ಕೊಲೋನ್ ಕ್ಯಾನ್ಸರ್ನ ಸಂಕೇತವಾಗಿರಬಹುದು. ಹಲವಾರು ವಾರಗಳವರೆಗೆ ಇರುವ ಅತಿಸಾರ ಅಥವಾ ಮಲಬದ್ಧತೆ ಎಚ್ಚರಿಕೆಯ ಸಂಕೇತ. ಅಲ್ಲದೆ ಶೌಚಾಲಯಕ್ಕೆ ಹೋಗಲು ಆಗಾಗ ಪ್ರಚೋದನೆಗಳು ಅಥವಾ ಕರುಳಿನ ಚಲನೆಯ ನಂತರವೂ ನಿಮ್ಮ ಕರುಳು ಸಂಪೂರ್ಣವಾಗಿ ಖಾಲಿಯಾಗದೆ ಭಾವನೆ ಗಂಭೀರ ಚಿಹ್ನೆ ಆಗಿರಬಹುದು. ವೀಕ್ಷಕರೇ, ಇನ್ನು ಮೂರನೇದಾಗಿ ನೋಡೋದಾದರೆ ಮಲದಲ್ಲಿ ರಕ್ತಸ್ರಾವ. ಮಲದಲ್ಲಿ ಕೆಂಪು ಅಥವಾ ಗಾಢವಾದ ರಕ್ತ ಕಾಣಿಸಿಕೊಳ್ಳುವುದು ಎಂದಿಗೂ ಒಳ್ಳೆಯ ಸೂಚನೆಯಲ್ಲ. ಇವು ಸಾಮಾನ್ಯ ಕಾರಣಗಳಾಗಿದ್ದರೂ ಮೂಲವ್ಯಾಧಿಯ ಇತ್ಯಾದಿ ಆಗಾಗ ಸಂಭವಿಸುವ ಅಥವಾ ನೋವು ಕರುಳಿನ ಅಭ್ಯಾಸದಲ್ಲಿನ ಬದಲಾವಣೆಯೊಂದಿಗೆ ಗುದನಾಳದ ರಕ್ತಸ್ರಾವವು ಕರುಳಿನ ಕ್ಯಾನ್ಸರ್ನ ಸಂಕೇತವಾಗಿರಬಹುದು. ವೀಕ್ಷಕರೇ, ಹಾಗೆ ಅತಿಯಾದ ಸುಸ್ತು ಮತ್ತು ಆಯಾಸ. ವಿಶ್ರಾಂತಿಯ ನಂತರವೂ ನಿರಂತರ ಆಯಾಸ ಮತ್ತು ದೌರ್ಬಲ್ಯ ಮುಂದುವರಿದರೆ ಅದು ಕರುಳಿನ ಕ್ಯಾನ್ಸರ್ನ ಸಂಕೇತವಾಗಿರಬಹುದು. ಆಂತರಿಕ ರಕ್ತಸ್ರಾವದಿಂದ ಉಂಟಾಗುವ ರಕ್ತಹೀನತೆ ಈ ನಿರಂತರ ಆಯಾಸಕ್ಕೆ ಕಾರಣವಾಗುತ್ತದೆ. ವೀಕ್ಷಕರ, ಹಾಗೆ ಹೊಟ್ಟೆ ಅಥವಾ ಗುದನಾಳದಲ್ಲಿ ಗಡ್ಡೆ ಇರುವ ಭಾವನೆ. ಹೊಟ್ಟೆ ಅಥವಾ ಗುದನಾಳದಲ್ಲಿ ಗಡ್ಡೆ ಇರುವುದು ಕೊಲಾನ್ ಕ್ಯಾನ್ಸರ್ನ ಲಕ್ಷಣವಾಗಿರಬಹುದು. ಇದನ್ನ ಊತ ಎಂದು ಪರಿಗಣಿಸದೆ ಈ ಲಕ್ಷಣ ಮುಂದುವರಿದರೆ ತನಿಖೆ ಅಗತ್ಯ. ಹಾಗಾಗಿ ಇಂಥ ಲಕ್ಷಣಗಳು ಕಂಡುಬಂದರೆ ನೀವು ಬೇಗ ಡಾಕ್ಟರ್ ಅನ್ನ ಸಂಪರ್ಕಿಸುವುದು ಉತ್ತಮ. ವೀಕ್ಷಕರ, ಹಾಗೆ ಯುವಕರಲ್ಲಿ ಈ ಒಂದು ಸಮಸ್ಯೆ ಹೆಚ್ಚಳಕ್ಕೆ ಕಾರಣಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಯುವ ಜನರಲ್ಲಿ ಕೊಲಾನ್ ಕ್ಯಾನ್ಸರ್ ಹೆಚ್ಚಳಕ್ಕೆ ಮುಖ್ಯ ಕಾರಣಗಳು ಯಾವ ಯಾವುವು ಅಂತ ಈಗ ನಾವು ನೋಡೋಣ.
ವೀಕ್ಷಕರೇ, ಇದರಲ್ಲಿ ಮೊದಲನೇದಾಗಿ ನೋಡುವುದಾದ್ರೆ ಅನಾರೋಗ್ಯಕರ ಆಹಾರ ಪದ್ಧತಿ. ನಾರಿನ ಅಂಶ ಕಡಿಮೆ ಇರುವ ಆಹಾರಗಳು, ಕೆಂಪು ಮಾಂಸ ಮತ್ತು ಶೇಖರಿಸಲ್ಪಟ್ಟ ಆಹಾರ ಸೇವನೆ, ಅತಿಯಾದ ಸೇವನೆಯು ಲೋಹನ್ ಕ್ಯಾನ್ಸರ್ನ ಅಪಾಯವನ್ನು ಹೆಚ್ಚಿಸುತ್ತದೆ. ಇನ್ನು ಎರಡನೆಯದಾಗಿ ನೋಡುವುದಾದ್ರೆ ಜೀವನ ಶೈಲಿ ಮತ್ತು ಒತ್ತಡ. ದೈಹಿಕ ವ್ಯಾಯಾಮದ ಕೊರತೆ ಮತ್ತು ಹೆಚ್ಚುತ್ತಿರುವ ಮಾನಸಿಕ ಒತ್ತಡ ರೋಗಗಳು ಅಪಾಯವನ್ನ ಹೆಚ್ಚಿಸುತ್ತದೆ. ಇನ್ನು ಮೂರನೆಯದಾಗಿ ನೋಡೋದಾದ್ರೆ ಕೆಲವು ಕೆಟ್ಟ ಅಭ್ಯಾಸಗಳು, ಉದಾಹರಣೆಗೆ ಧೂಮಪಾನ ಮತ್ತು ಮದ್ಯಪಾನ ಕ್ಯಾನ್ಸರ್ ಅಪಾಯವನ್ನ ಹಲವು ಪಟ್ಟು ಹೆಚ್ಚಿಸುವ ಪ್ರಮುಖ ಅಂಶಗಳಾಗಿವೆ. ವೀಕ್ಷಕರೇ, ಈ ಒಂದು ರೋಗದಿಂದ ರಕ್ಷಣೆ ಪಡೆಯುವುದು ಹೇಗೆ, ಹಾಗೆ ಇದನ್ನ ತಡೆಗಟ್ಟುವಿಕೆ ಮತ್ತು ಮುನ್ನೆಚ್ಚರಿಕೆಯ ಕ್ರಮಗಳು ಏನು ಅನ್ನೋದನ್ನ ನೋಡೋದಾದ್ರೆ ವೀಕ್ಷಕರೇ, ಕೊಲೋನ್ ಕ್ಯಾನ್ಸರ್ನ ತಡೆಗಟ್ಟಲು ಜೀವನ ಶೈಲಿ ಮತ್ತು ಆಹಾರ ಕ್ರಮದ ಬಗ್ಗೆ ಗಮನಹರಿಸುವುದು ಬಹಳ ಮುಖ್ಯ. ನಾವು ಇಲ್ಲಿ ಹೇಳುವಂತಹ ಪ್ರಮುಖ ಮುನ್ನೆಚ್ಚರಿಕೆಗಳನ್ನ ನೀವು ಪಾಲಿಸಿದರೆ ಸಾಕು. ವೀಕ್ಷಕರೇ, ನಾವು ಮೊದಲನೇದಾಗಿ ನೋಡುವುದಾದ್ರೆ ನಾರಿನ ಅಂಶ ಹೆಚ್ಚಿರುವ ಆಹಾರಗಳು. ಹೌದು, ನಿತ್ಯ ನಾವು ಆಹಾರದಲ್ಲಿ ಧಾನ್ಯಗಳು, ಹಸಿರು ತರಕಾರಿಗಳು ಮತ್ತು ಹಣ್ಣುಗಳನ್ನ ಸೇರಿಸಬೇಕು. ಇನ್ನು ಎರಡನೆಯದಾಗಿ ನೋಡುವುದಾದ್ರೆ ಆಹಾರ ನಿಯಂತ್ರಣ. ಕೆಂಪು ಮಾಂಸ ಮತ್ತು ಸಂಸ್ಕರಿಸಿದ ಆಹಾರಗಳಿಂದ ದೂರವಿರಿ. ಸಾಕಷ್ಟು ನೀರನ್ನ ಕುಡಿಯಿರಿ. ವೀಕ್ಷಕರ, ಹಾಗೆ ಮೂರನೆಯದಾಗಿ ನೋಡೋದಾದ್ರೆ ನಿಯಮಿತ ವ್ಯಾಯಾಮ. ಪ್ರತಿದಿನ ಕನಿಷ್ಠ 30 ನಿಮಿಷಗಳ ಕಾಲ ಯೋಗ, ನಡಿಗೆ ಅಥವಾ ಯಾವುದೇ ದೈಹಿಕ ಚಟುವಟಿಕೆಗಳನ್ನ ಮಾಡಿ. ಇನ್ನು ನಾಲ್ಕನೆಯದಾಗಿ ಕೆಲವು ಚಟಗಳಿಂದ ದೂರ ಇರುವಂಥದ್ದು. ಧೂಮಪಾನ, ಮದ್ಯಪಾನವನ್ನ ಸಂಪೂರ್ಣವಾಗಿ ತ್ಯಜಿಸಿ. ವೀಕ್ಷಕರ, ಹಾಗೆ ಆರೋಗ್ಯ ತಪಾಸಣೆ. ಕುಟುಂಬದಲ್ಲಿ ಕ್ಯಾನ್ಸರ್ ಇತಿಹಾಸವಿದ್ದರೆ ಕಾಲಕಾಲಕ್ಕೆ ಕೊಲೋನ್ಸ್ಕೋಪಿ ಮತ್ತು ಇತರೆ ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳೋದು ಮರೆಯಬೇಡಿ. ಹಾಗೆ ಒತ್ತಡವನ್ನ ಕಡಿಮೆ ಮಾಡಿ. ಧ್ಯಾನ, ಪ್ರಾಣಾಯಾಮ ಮತ್ತು ಸಾಕಷ್ಟು ನಿದ್ರೆ ಉತ್ತಮ ಮಾನಸಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ನೆನಪಿಡಿ, ಆರಂಭಿಕ ರೋಗ ಲಕ್ಷಣವನ್ನ ನಿರ್ಲಕ್ಷ್ಯ ಮಾಡಬೇಡಿ. ವಿಳಂಬ ಮಾಡಿದಷ್ಟು ಜೀವಕ್ಕೆ ಆಪತ್ತು ಹೆಚ್ಚು. ಕರುಳಿನ ಕ್ಯಾನ್ಸರ್ ಲಕ್ಷಣಗಳು ಕಂಡುಬಂದರೆ ಅದನ್ನ ಮುಜುಗರದಿಂದ ಮುಚ್ಚಿಡಬೇಡಿ. ತಕ್ಷಣ ವೈದ್ಯರನ್ನ ಭೇಟಿ ಮಾಡಿ ಪರೀಕ್ಷೆಗೆ ಒಳಗಾಗಿ. ಆರಂಭಿಕ ಹಂತದಲ್ಲಿ ಚಿಕಿತ್ಸೆ ಪಡೆದರೆ ನಿಮ್ಮ ಜೀವ ಉಳಿಯಬಹುದು. ವೀಕ್ಷಕರ, ಇನ್ನೊಂದು ವಿಶೇಷ ಸೂಚನೆ ಏನಂತ ಹೇಳಿದರೆ, ಈ ಒಂದು ಮಾಹಿತಿ ಏನಿದೆ ಇದು ಶೈಕ್ಷಣಿಕ ವೈದ್ಯಕೀಯ ಸಲಹೆಗಳಿಗಾಗಿ ಮಾತ್ರ. ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕಾಣಿಸಿಕೊಂಡರೆ ನೀವು ತಕ್ಷಣ ಹತ್ತಿರದ ವೈದ್ಯರನ್ನ ಸಂಪರ್ಕಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.